ಹಾಯ್ ಎಲ್ಲರಿಗೂ ನಮಸ್ಕಾರ. ರೇಖಾ ಕಿಚನ್ ಮ್ಯಾಂಗ್ಳೂರ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೃದುವಾದ ಹಲಸಿನ ಹಣ್ಣಿನ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಇಡ್ಲಿ ಮಾಡಲಿಕ್ಕೆ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ದೋಸೆ ರೈಸ್ ತಗೊಂಡಿದ್ದೇನೆ. ನೋಡಿ, ಇದು ದೋಸೆ ಅಕ್ಕಿ. ಒಂದು ಲೋಟ ಅಕ್ಕಿ ಅಂದರೆ ಇದರಲ್ಲಿ ಅಂದಾಜು 1/4 kgನಷ್ಟಿದೆ. ಈಗ ಇದನ್ನು 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಇದನ್ನು ರೈಸ್ ಮುಳುಗುವಷ್ಟು ನೀರು ಹಾಕಿದನು 4ರಿಂದ 5 ಗಂಟೆವರೆಗೆ ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ಅಕ್ಕಿ ನೆನೆಯಲಿಕ್ಕಿಟ್ಟು 5 ಗಂಟೆ ಆಗಿದೆ. 5 ಗಂಟೆಯ ನಂತರ ಈಗ ಇದರಲ್ಲಿರುವ ನೀರನ್ನೆಲ್ಲ ತೆಗೆದು ಇನ್ನೊಮ್ಮೆ ಇದನ್ನು 2 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ತರಬೇಕು. ಯಾವ ಗ್ಲಾಸ್ನಲ್ಲಿ ದೋಸೆ ರೈಸ್ ಹಾಕಿದ್ದೇವೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಟ್ ಮಾಡಿದ ಹಲಸಿನ ಹಣ್ಣು ತಗೊಂಡಿದ್ದೇನೆ. ನೋಡಿ, ಈ ರೀತಿ ಚಿಕ್ಕ ಮಾಡಿ ಕಟ್ ಮಾಡಿ ತಗೊಂಡಿದ್ದೇನೆ. ಮೊದಲಿಗೆ ಈ ಕಟ್ ಮಾಡಿದ ಹಲಸಿನ ಹಣ್ಣನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ದೊಡ್ಡ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅಂದರೆ ಒಂದೇ ಸಲ ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಅದಕ್ಕೆ ಇದಕ್ಕೆ 10 ಕಾಳು ಮೆಣಸು ಹಾಕ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಇಡ್ಲಿ, ದೋಸೆ, ಕಡುಬು ಮಾಡುವಾಗ ಕಾಳು ಮೆಣಸು ಹಾಕಲೇಬೇಕು, ಅಜೀರ್ಣಕ್ಕೆ ಒಳ್ಳೆಯದು. ಹಾಗೆಯೇ 1/4 ಚಮಚದಷ್ಟು ಅರಶಿನ ಪುಡಿ ಹಾಕ್ತಾ ಇದ್ದೇನೆ. ಅರಶಿನ ಪುಡಿ ಹಾಕೋದು ಆಪ್ಷನಲ್. ಇಡ್ಲಿ ಚೆನ್ನಾಗಿ ಕಲರ್ ಬರಬೇಕಾದ್ರೆ ಹಾಕಿ, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ನಮ್ಮ ಸಿಹಿಗೆ ತಕ್ಕಾಗಿ ಬೆಲ್ಲವನ್ನು ಹಾಕಿಕೊಳ್ಬೇಕು. ಸಿಹಿ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಬೆಲ್ಲ ಹಾಕಿಕೊಳ್ಬೋದು, ಕಡಿಮೆ ಬೇಕಿದ್ದರೆ ಕಡಿಮೆ ಹಾಕ್ಬೋದು. ಈ ಬೆಲ್ಲದಲ್ಲಿ ಕಸ ಇಲ್ಲ, ಹಾಗಾಗಿ ನಾನು ಇದನ್ನು ಡೈರೆಕ್ಟ್ ಹಾಕ್ತಾ ಇದ್ದೇನೆ. ಬೆಲ್ಲದಲ್ಲಿ ಕಸ ಇದ್ದರೆ ರೈಸ್ ತಗೊಂಡ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಬಿಸಿ ಮಾಡಿ ಆ ನೀರಿಗೆ ಬೆಲ್ಲವನ್ನು ಹಾಕಿ ಕರಗಿಸಿ ಅದು ತಣ್ಣಗಾದ ನಂತರ ಅದನ್ನು ಸೋಸಿ ಆ ನೀರಿನಲ್ಲಿ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ಇದನ್ನು ಗ್ರೈಂಡ್ ಮಾಡಲಿಕ್ಕೆ ರೈಸ್ ತಗೊಂಡ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕಿದನ್ನು ಗ್ರೈಂಡ್ ಮಾಡಿ ತಂದಿದ್ದೇನೆ. ನೀರು ಜಾಸ್ತಿ ಹಾಕಬಾರ್ದು, ಹಲಸಿನ ಹಣ್ಣು ಕೂಡ ನೀರು ಬಿಡ್ತದೆ. ಈಗ ಇದರ ಜೊತೆಯೇ ನೆನೆಸಿಟ್ಟ ರೈಸನ್ನು ಕೂಡ ಹಾಕಿಕೊಳ್ಬೇಕು. ನಾನು ಒಂದೇ ಸಲ ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಚಿಕ್ಕ ಜಾರಾದರೆ 2 ಸಲ ಗ್ರೈಂಡ್ ಮಾಡಿಕೊಳ್ಬೋದು. ಈ ರೀತಿ ಇಡ್ಲಿ ಮಾಡಲಿಕ್ಕೆ ಇದಕ್ಕೆ ಹಲಸಿನ ಹಣ್ಣು, ಫ್ರೆಶ್ ಆದ ಹಲಸಿನ ಹಣ್ಣನ್ನೇ ನಾವು ಹಾಕ್ಕೊಳ್ಬೇಕು. 3-4 ದಿನ ಫ್ರಿಜ್ನಲ್ಲಿ ನಾವು ಕಟ್ ಮಾಡಿಟ್ಟು ಆ ಹಲಸಿನ ಹಣ್ಣು ಹಾಕಿದರೆ ಹಿಟ್ಟು ಹುಳಿಯಾಗಿ ಬಿಡ್ತದೆ. ಈಗ ಇದಕ್ಕೆ ಇನ್ನೊಮ್ಮೆ ನೀರು ಹಾಕೋದು ಬೇಡ, ಮೊದಲೇ ನೀರು ಹಾಕಿದ್ದು ಸಾಕಾಗ್ತದೆ. ಬೇಕಿದ್ದರೆ ಮತ್ತೆ ನೋಡಿ ಹಾಕ್ಬೋದು. ನೋಡಿ, ಇದನ್ನು ಸ್ಮೂತಾಗಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇಡ್ಲಿಗೆ ಆದ ಕಾರಣ ಹಿಟ್ಟು ಸ್ವಲ್ಪ ದಪ್ಪವಾಗಿ ಇರಬೇಕು. ತುಂಬ ಹಿಟ್ಟು ತೆಳ್ಳಗಾದರೆ ಇಡ್ಲಿ ಉಬ್ಬಿ ಬರುವುದಿಲ್ಲ. ಇದನ್ನು ಬೇರೆ ಪಾತ್ರೆಗೆ ಹಾಕಿದ ನಂತರ ಮಿಕ್ಸ್ ಮಾಡಬೇಕಾಗಿಲ್ಲ, ಹಾಗೆಯೇ ಮುಚ್ಚಳ ಮುಚ್ಚಿ 7 ಗಂಟೆ ಇದನ್ನು ಹುದುಗು ಬರಲಿಕ್ಕೆ ಬಿಡಬೇಕು. ಹಲಸಿನ ಹಣ್ಣಿನ ಇಡ್ಲಿ ದೋಸೆ ಮಾಡಲಿಕ್ಕೆ ಹಲಸಿನ ಹಣ್ಣನ್ನು ಜಾಸ್ತಿ ದಿನ ನೀವು ಇಡೋದಾದರೆ ಅದನ್ನು ಫ್ರೀಝರಲ್ಲಿ ಇಡಬೇಕು, ಅದು ಬೇಗನೆ ಹಾಳಾಗೋದಿಲ್ಲ. ಇದನ್ನು ಹುದುಗು ಬರಲಿಕ್ಕೆ ಇಟ್ಟು 7 ಗಂಟೆ ಆಗಿದೆ. 7 ಗಂಟೆಯ ನಂತರ ನೋಡಿ, ಚೆನ್ನಾಗಿ ಹಿಟ್ಟು ಹುದುಗು ಬಂದಿದೆ, ಕಾಣ್ತಾ ಇದೆ.
ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪು ಹಾಕುವಾಗ ಸ್ವಲ್ಪವೇ ಹಾಕಿಕೊಳ್ಳಿ, ನೋಡಿ ಹಾಕಿಕೊಳ್ಳಿ. ಬೆಲ್ಲ ಹಾಕಿದ ಕಾರಣ ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ಜಾಸ್ತಿಯಾಗಿ ಬಿಡ್ತದೆ. ಹಾಗಾಗಿ ಬೆಲ್ಲದಲ್ಲಿ ಕೂಡ ಉಪ್ಪು ಇರ್ತದೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಲ. ತೆಂಗಿನಕಾಯಿಯನ್ನು ನೋಡಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ತುರಿದು ಕೂಡ ಹಾಕ್ಬೋದು. ತುರಿದು ಹಾಕುವುದಕ್ಕಿಂತ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದರೆ ತುಂಬಾ ಒಳ್ಳೆಯದಾಗ್ತದೆ. ಈಗ ಈ ಹಿಟ್ಟಿನ ಜೊತೆ ಇದನ್ನು ಹಾಕಿಕೊಂಡು ಒಂದು ಸಲ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ನನ್ನ ಹತ್ರ ದೊಡ್ಡ ಇಡ್ಲಿ ಬೌಲ್ ಇಲ್ಲ, ಹಾಗಾಗಿ ಇದರಲ್ಲಿ ನಾನು ಇಡ್ಲಿ ಮಾಡ್ತಾ ಇದ್ದೇನೆ. ಇಡ್ಲಿ ಮಾಡಲಿಕ್ಕೆ ಈ ಬೌಲ್ಗೆ ನಾನಿಲ್ಲಿ ತುಪ್ಪ ಸವರ್ತಾ ಇದ್ದೇನೆ. ಸಾಮಾನ್ಯವಾಗಿ ನಾವು ಇಡ್ಲಿ ಮಾಡುವಾಗ ಇಡ್ಲಿ ಬೌಲ್ಗೆ ಎಣ್ಣೆಯನ್ನು ಸವರಿಕೊಳ್ತೇವೆ. ಈ ಹಲಸಿನ ಇಡ್ಲಿಗೆ ತುಪ್ಪವನ್ನೇ ಸವರಿಕೊಳ್ಬೇಕು, ಅದೇ ರುಚಿಯಾಗೋದು, ಎಣ್ಣೆ ಅಷ್ಟು ರುಚಿ ಆಗೋದಿಲ್ಲ. ಈಗ ಇದಕ್ಕೆ ನಾನು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ ಈ ಬೌಲ್ಗೆ. ಇಡ್ಲಿ ಬೌಲ್ಗೆ ಇಡ್ಲಿ ಹಿಟ್ಟು ಹಾಕಿದ ನಂತರ ನೋಡಿ ಇಲ್ಲಿ ನಾನು ನೀರು ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ಈಗ ಇದರೊಳಗೆ ಈ ಇಡ್ಲಿ ಬೌಲನ್ನು ಇಡ್ತಾ ಇದ್ದೇನೆ. ಚಿಕ್ಕ ಇಡ್ಲಿ ಬೌಲ್ನಲ್ಲಿ ಹಾಕಿದ ಕಾರಣ 10 ನಿಮಿಷ ಬೇಯಿಸಿದರೆ ಸಾಕು. ದೊಡ್ಡ ಇಡ್ಲಿ ಬೌಲಾದರೆ ಇದನ್ನು 15 ನಿಮಿಷ ಬೇಯಿಸಿಕೊಳ್ಬೇಕು. ಹಾಗೆಯೇ ಬಾಕಿ ಉಳಿದ ಹಿಟ್ಟಿನಿಂದ ನಾನಿಲ್ಲಿ ಬಟ್ಲು ಇಡ್ಲಿ ಮಾಡ್ತಾ ಇದ್ದೇನೆ. ಬಟ್ಲು ಇಡ್ಲಿ ಮಾಡಲಿಕ್ಕೆ ಬಟ್ಲಿಗೆ ತುಪ್ಪ ಸವರ್ತಾ ಇದ್ದೇನೆ. ತುಪ್ಪ ಸವರಿದ ನಂತರ ಈ ಹಿಟ್ಟನ್ನು ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಹಿಟ್ಟು ಹಾಕಿದ ನಂತರ ಒಂದು ಸಲ ಇದನ್ನು ಟ್ಯಾಪ್ ಮಾಡಿ ಈ ರೀತಿ ನೋಡಿ. ಈಗ ಇದನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಇಡ್ಲಿ ತೆಗೆದ ನಂತರ ಇದನ್ನು ಇಟ್ಟು ಇದನ್ನು ಬೇಯಿಸಿಕೊಳ್ಬೇಕು. ಈ ರೀತಿ ಕೂಡ ಮಾಡ್ಬೋದಂತ ತೋರಿಸಲಿಕ್ಕೆ ನಾನು ಬಟ್ಲು ಇಡ್ಲಿ ಮಾಡಿದ್ದು. ಈಗ ಇದನ್ನು ಬೇಯಲಿಕ್ಕೆ ಇಟ್ಟು 10 ನಿಮಿಷ ಆಗಿದೆ ನೋಡಿ. ಒಂದು ಟೂತ್ ಪಿಕ್ಕಿನಿಂದ ಇದು ಬೆಂದಿದೆ ನೋಡುವ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತೆಗಿತಾ ಇದ್ದೇನೆ ಇದರಿಂದ. ನೀವು ದೊಡ್ಡ ಬೌಲ್ನಲ್ಲಿ ಇಡ್ಲಿ ಬೇಯಲಿಕ್ಕೆ ಇಟ್ಟಿದ್ದರೆ ಇದನ್ನು 15 ನಿಮಿಷ ಆದರೂ ಬೇಯಿಸಿಕೊಳ್ಬೇಕಾಗ್ತದೆ. ಈಗ ರೆಡಿ ಮಾಡಿಟ್ಟ ಬಟ್ಲನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನು 20 ನಿಮಿಷ ಆದರೂ ಬೇಯಿಸಿಕೊಳ್ಬೇಕಾಗ್ತದೆ. ಇಡ್ಲಿ ಪೂರ್ತಿ ತಣ್ಣಗಾದ ನಂತರ ಈ ರೀತಿ ಕೈಯಲ್ಲಿ ಇದನ್ನು ತೆಗೆದುಕೊಳ್ಬೇಕು. ತಣ್ಣಗಾದರೆ ಕೈಯಲ್ಲಿ ಇದು ತೆಗಿಲಿಕ್ಕೆ ಬರ್ತದೆ. ಈಗ ನೋಡಿ, ಹಲಸಿನ ಹಣ್ಣಿನ ಮೃದುವಾದ ಇಡ್ಲಿ ರೆಡಿಯಾಗಿದೆ. ಈ ಇಡ್ಲಿ ತಿನ್ನುವಾಗ ನೋಡಿ ಈ ರೀತಿ ಸ್ವಲ್ಪ ಇದರ ಮೇಲೆ ತುಪ್ಪ ಹಾಕಿ ತಿಂದರೆ ತುಂಬಾ ರುಚಿಯಾಗಿರ್ತದೆ. ಹಲಸಿನ ಹಣ್ಣಿನ ಇಡ್ಲಿ ಈ ರೀತಿ ಮಾಡದವರು ಒಂದು ಸಲ ಇದೇ ರೀತಿ ಮಾಡಿ ತುಪ್ಪದ ಜೊತೆಗೆ ತಿಂದು ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha Kitchen Mangalore YouTube channel subscribe ಮಾಡಿಕೊಳ್ಳಿ.
ಹಾಗೆಯೇ ರೇಖಾ ಕಿಚನ್ ಮ್ಯಾಂಗ್ಳೂರ್ ಯೂಟ್ಯೂಬ್ ಚಾನಲ್ನಲ್ಲಿ ಹಲಸಿನ ಹಣ್ಣಿನ ದೋಸೆ ಮಾಡುವ ವಿಧಾನ ವಿಡಿಯೋ ಕೂಡ ಇದೆ. ಅದನ್ನು ತುಂಬ ಜನ ಇಷ್ಟಪಟ್ಟಿದ್ದಾರೆ, ಹಾಗೆ ತುಂಬಾ ವ್ಯೂಸ್ ಕೂಡ ಬಂದಿದೆ. ಒಂದು ಸಲ ಬೇಕಿದ್ದವರು ಆ ವಿಡಿಯೋನ ನೋಡಿ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೋಡಿದ್ರಲ್ಲ, ಇದು ಹಲಸಿನ ಹಣ್ಣಿನ ಬಟ್ಟಲು ಇಡ್ಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.